ಯಾಕೋ ನನಗೆ ಆಟೋ ಬ ನಾನು ಬೆಂಗಳೂರಲ್ಲಿ ಆಟೋ ಓಡಿಸ್ತಾ ಇದ್ದಿದ್ದು, ಅಲ್ಲಿ ಹೆಂಗೋ ನಡೀತಿತ್ತು.
ಓಕೆ.
ಇಲ್ಲಿಗೆ ಬಂದಮೇಲೆ ಒಂದು ಮೂರು ವರ್ಷದಿಂದ ಇಲ್ಲಿ ಆಟೋ ಓಡಿಸ್ತಾ ಇದ್ದೀನಿ, ಏನೋ ಅಷ್ಟು ನನಗೆ ಸಾಕಾಗಲಿಲ್ಲ ಪ್ರಾಫಿಟು. ಆಮೇಲೆ ಏನು ಮಾಡಿದೆ, ಸ್ವಲ್ಪ ಒಂದು ಹುಡುಗನ ಹಾಕ್ಸ್ದೆ ಇಲ್ಲಿ. ಹಾಕ್ಸಿ ಅವನು ಸುಮಾರಾಗಿ ಅವ್ನು ಪಿಕಪ್ ಆಗ್ತಾರೆ ಅನ್ನೋ ಸಮಯದಲ್ಲಿ ಅವನು ಬೆಂಗಳೂರಲ್ಲಿ ಯಾವುದೋ ಒಂದು ಇಂಟರ್ವ್ಯೂ ಇದೆ, ಒಂದು ಆರು ತಿಂಗಳು ಟ್ರೈನಿಂಗ್ ಮಾಡಬೇಕು ಅಂತ ಹೋದ. ಆಮೇಲೆ ನನಗೇನು ಮನ್ಸಿಗೆ ಬಂತು ಹಾಕೋಣ ಅಂತೇಳಿ ಒಂದು S M P fast food ಅಂತ ಒಂದು ಹೆಸ್ರನ್ನ ಹಾಕಿ ಇಲ್ಲಿ ಒಂದು ಮೂರು ತಿಂಗಳಿಂದ ಇವಾಗ ಮಾಡ್ತಾಯಿದ್ದೀನಿ. ಮ್ಯಾಕ್ಸಿಮಮ್ ಇವಾಗ ನನಗೊಂದು ಏನೋ ನಾರ್ಮಲಾಗಿ ಹಸಿರು ಬರುತ್ತೆ, ಮನೆ ಊಟ ಕಳೆಯುತ್ತೆ, ನಡೀತದೆ. ಮನೆ ಊಟ ಮಾಡ್ಕೊಬರ್ತಾಯಿದ್ದೀನಿ, ಎಲ್ಲರೂ ಸಫಿಷಿಯೆಂಟಾಗಿದ್ದಾರೆ, ಎಲ್ಲ ಅಫಿಷಿಯಲ್ಗಳೇ ಬರ್ತಾರೆ. ನಾನು ವೆಜಿಟೇರಿಯನ್ನೇ ಮಾಡ್ತಾ ಇರೋದು, ನಾನ್ ವೆಜ್ ಒಂದು ಮೂರು ದಿನ ಮಾಡ್ತೀನಿ, ಮಿಕ್ಕಿದ್ದೆಲ್ಲ ವೆಜಿಟೇರಿಯನ್ ಮಾಡ್ತೀನಿ. ಸೊ ನಮಗೇನಂತ ತೊಂದರೆ ಏನಿಲ್ಲ, ಏನೋ ಜೀವನಕ್ಕೆ ನಡೀತಾ ಐತೆ ಇವಾಗ.
ಫಾಸ್ಟ್ ಫುಡ್ಡಿಗೆ ಲೊಕೇಶನ್ ಇಂಪಾರ್ಟೆಂಟಾ ಸರ್?
ಇದು ಲೊಕೇಶನ್ ಇಂಪಾರ್ಟೆಂಟು, ಬಟ್ ಇಲ್ಲೆಲ್ಲ ಅಫಿಷಿಯಲ್ ಆಗಿದೆ. ಇಲ್ಲಿ ತಿನ್ನೋಕೆ ಸ್ವಲ್ಪ ಮರದ ಕೆಳಗಡೆ ಎಲ್ಲ ಚೆನ್ನಾಗಿದೆ.
ಓಕೆ
ಅಲ್ಲಿ ಲೊಕೇಶನ್ ಏನಿದೆ, ನಾವು ಕಾಮಾಗಿರಬೇಕು.
ಓಕೆ
ಸಿಗರೇಟ್ ಪಗರೇಟ್ ಸೇದ್ಕೊಂಡು ಬೀಡಿ ಸಿಗರೇಟ್ ಸೇದ್ಕೊಂಡು ಅದು ಇದು ಯಾರೂ ಇರೋಲ್ಲ ಇಲ್ಲಿ.
ಹಾಂ ಹಾಂ
ಎಲ್ಲ ವಾಕಿಂಗ್ ಮಾಡ್ತಾರೆ, ಅಫಿಷಿಯಲ್ ಆಗಿದೆ.
ಓಕೆ
ಬರೋರೆಲ್ಲ ಎಲ್ಲ ಕೂತ್ಕೊಂಡು ತಿನ್ನೋಕ್ಕೆ ಸಫಿಷಿಯೆಂಟ್ ಒಳ್ಳೆ ಜಾಗದಲ್ಲಿ ಮಾಡಿದ್ದೀರಾ, ಹಿಂಗೆ ಮಡಗಿ ಇಂಪ್ರೂವ್ಮೆಂಟ್ ಆಯ್ತದೆ, ಒಳ್ಳೇದಾಗಲಿ, ಚೆನ್ನಾಗಿ ಮಾಡ್ತಾಯಿದ್ದೀರಾ, ಮನೆ ಊಟ ಥರ ಇದೆ, ಬನ್ನಿ ಮಾಡ್ತೀವಿ, ಮಾಡೋಣ, ಚೆನ್ನಾಗಾಗುತ್ತೆ, ನಿನ್ಗೆ ಒಳ್ಳೇದಾಗುತ್ತೆ, ಮಾಡಿ ಹಿಂಗೆ ಅಂತ ಹೇಳ್ತಾರೆ.
ಹಾಂ ಓಕೆ
ನಾನು ಇನ್ನೂ ಸ್ವಲ್ಪ ಹಾಟ್ ಬಾಕ್ಸ್ ಇಡಿ, ಸ್ವಲ್ಪ ಇನ್ನೂ ಏನಾರ ಮಾಡಿ ಅಂತ ಹೇಳ್ತಾರೆ.
ಓಕೆ
ನಾನು ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಬೇಕು ಅಂತ ನಾನು ಈಗ ತಾನೇ ಮಡಗಿದ್ದೀನಲ್ವ, ಸ್ವಲ್ಪ ಬಂಡವಾಳ ಬೇಕಾಗುತ್ತೆ.
ಹಾಂ ಹಾಂ ಓಕೆ
ಸದ್ಯಕ್ಕೆ ನಾನು ಒಬ್ಬನೇ ಇವಾಗ ನಮ್ಮ ಹೆಂಗಸ್ರು ಮನೇಲಿ ಮಾಡಿಕೊಡ್ತಾರೆ. ನಾನೇ ಅಲ್ಲಿಂದ ನಾನೆಲ್ಲ ಇನ್ನೊಂದು ಇನ್ನೊಂದು ಮೂರು ನಾಲ್ಕು ಐಟಮ್ ಪ್ರಿಪೇರ್ ಮಾಡ್ಕೊಂಡು ನಾನು ಆಟೋದಲ್ಲಿ ಹಾಕ್ಕೊಂಡು ಇಲ್ಲಿ ತಂದು ಟೇಬಲ್ ಸೆಟ್ಟಿಂಗ್ ಮಾಡಿ ನಡೆಸ್ತಾ ಇದ್ದೀನಿ.
ಓಕೆ ಹಾಂ ಹಾಂ ಹಾಂ
ಮೂ ಒಂದು ಗಂಟೆಗೆ ಬಂದು ಇಲ್ಲಿ ಸೆಟ್ಟಿಂಗ್ ಮಾಡಿದ್ರೆ ಈ ಮೂರು ಮೂರುವರೆಗೆ ಅದಾಗಲಿ ಆಗದೆ ಹೋಗಲಿ ನಾನು ಕ್ಲೋಸ್ ಮಾಡ್ಕೊಂಡು ಹೋಗ್ತೀನಿ, ಆಯಿತಾ?
ಹಾಂ ಸರ್. ಹಾಂ ಓಕೆ ಹಾಂ ಸರ್.
ಅಷ್ಟೇ, ಏನು ಒಟ್ಟಿನಲ್ಲಿ ತೊಂದರೆ ಇಲ್ಲ, ನಡೀತಾ ಇದೆ.
ಈಗ ಒಂದು ನಾನು ನೋಡಿರೋ ಪ್ರಕಾರ ಲೊಕೇಶನ್ ಅಂದರೆ ಕಾಲೇಜಸಲ್ಲೋ ಎಲ್ಲೋ ಒಂದು ಕಾರ್ನರಲ್ಲಿ ಇಟ್ಟಿರ್ತಾರೆ.
ಹಾಂ ಹಾಂ ಹಾಂ
ಅದು ಬಂದ್ಬಿಟ್ಟು ಹೋಟೆಲ್ ಔಟ್ಸೆಟ್ಗೂ ನೋಡೋಕೆ ನೋಡಿ ಹೋಗೋದು ಉಂಟು.
ಹಾಂ
ನೀವು ಹೇಳ್ದಂಗೆ ಈಗ ಇಲ್ಲಂದರೆ ಐಫೈ ಜನ ಎಲ್ಲ ಬರ್ತಾರೆ, ಯಾಕೆಂದರೆ ನೀವು ಮೇಂಟೆನೆನ್ಸ್ ಆ ಥರ ಇಟ್ಟಿದ್ದೀರಾ.
ಹಾಂ ಕಾರಲ್ಲೇ ಬರ್ತಾರೆ, ಕಾರಲ್ಲೇ ತಿಂತಾರೆ.
ಆ ನೀಟ್ನೆಸ್ ಅನ್ನೋದು ಎಷ್ಟು ಪ್ರಭಾವ ಬರುತ್ತೆ ಸರ್ ಪಬ್ಲಿಕಲ್ಲಿ?
ಮುಖ್ಯ ಮೇನ್ ಇಲ್ಲಿ ನಾನು ಕ್ವಾಲಿಟಿ ಕ್ವಾಂಟಿಟಿ ಕೊಡ್ತಾ ಇದ್ದೀನಿ.
ಓಕೆ
ಜನ ಅಫಿಷಿಯಲಿಗೆ ಮನೆ ಊಟ ಥರ ಇದೆ, ಮನೆ ಊಟ ಥರ ಇದೆ ಅಂತ ಎಲ್ಲ ಒಪ್ಪಿದ್ದಾರೆ, ಒಪಿನಿಯನ್ ಚೆನ್ನಾಗಿದೆ.
ಓಕೆ
ಬಂದು ಈಗ ಇಲ್ಲೆಲ್ಲೋ ಒಂದಷ್ಟು ಡಿಸ್ಕರ್ಸಿಗೆ ಬರ್ತಾರೆ, ರಿಯಲ್ ಎಸ್ಟೇಟ್ ಅವರು, ಅವರು ಇವರು ಈ ಗಾಡಿನಲ್ಲೆಲ್ಲೋ ಹೋಗ್ತಿರ್ತಾರೆ.
ಹಾಂ sir.
ಏನಂತ ಹೇಳಿದ್ರೆ ಈಗ ಇ ಎಮ್ I collect ಮಾಡೋಕ್ಕೆ ಹೋಗ್ತಾರೆ, ಆಮೇಲೆ ಈ ಬ್ಯಾಂಕ್ದು ಲೋನ್ಗಳು ಕಲೆಕ್ಟ್ ಮಾಡಿ ಆ ಥರ ಹುಡುಗರೆಲ್ಲ ಬಂದಿಲ್ಲ ನನ್ನ ಹತ್ರ ತಿಂತಾವ್ರೆ ಇವಾಗ.
ಓಕೆ ಓಕೆ ಓಕೆ
ಬಂದು ತಿಂತಾರೆ. ನನಗೇನಿಲ್ಲ, ಈಗ ಡಿ ಸಿ ಆಫೀಸ್ ಇದ್ದರೆ ಸ್ವಲ್ಪ ಇಲ್ಲಿ ನಮ್ಗೆ ವರ್ಕೌಟ್ ಆಗಿರೋದು. ಡಿ ಸಿ ಆಫೀಸೆಲ್ಲ ಟ್ರಾನ್ಸ್ಫರ್ ಆಯಿತು, ಎ ಸಿ ಕೋರ್ಟ್ ಒಂದಿತ್ತು, ಈಗ ಅದು ಟ್ರಾನ್ಸ್ಫರ್ ಆಗ್ತಾಯಿದೆ.
okay ಹಾಂ ಹಾಂ
ಬಟ್ ನನಗೇನಪ್ಪ ಅಂದರೆ ಆಟೋ ಡ್ರೈವರ್ಗಳು ಬರ್ತಾರೆ, ಹುಡುಗರುಗಳು ಯಾರೋ ನೋಡ್ತಾರೆ.
ಓಕೆ ಹಾಂ ಹಾಂ
ನನ್ನ ಬೋರ್ಡ್ ಕೂಡ ಹಾಕಿಲ್ಲ ಮೂರು ತಿಂಗಳಿಂದ, ಆದರೂ ಇಲ್ಲಿ ಊಟ ಮಾಡ್ತಾಯಿದ್ದೀನಿ ಅಂತೇಳಿ ಬರ್ತಾ ಇದ್ದಾರೆ, ತಿಂತಾ ಇದ್ದಾರೆ, ತೊಂದರೆ ಇಲ್ಲ.
ಓಕೆ ಹ್ಞೂ ಹ್ಞೂ
ಸೊ ಒಂದೊಂದು ದಿನ ಆಗುತ್ತೆ, ಒಂದೊಂದು ದಿನ ಆಗಲ್ಲ.
ಓಕೆ ಹಾಂ ಸರ್.
ಈಗ ಮೂರು ದಿನ ರಜೆ ಇತ್ತು, ಇವತ್ತೇನೋ ಮಾಡ್ಕೊಂಬಂದು ಏನು ಅವತ್ತು ಇವತ್ತೇನು ಅಂಥದ್ದು ಬಿಸ್ನೆಸ್ ಇಲ್ಲ.
ಓಕೆ ಸರ್.
ಸೊ ಏನೇ ಆದರೂ ನನಗೇನು ನಸ್ಲು ಬರುತ್ತೆ,
ಓಕೆ
ಹಸಿರು ಬರುತ್ತೆ, ನನ್ನ ಮನೆ ಊಟ ಕಳೀತೆ, ಬೆಳಗ್ಗೆ ನಾಷ್ಟ ಮಧ್ಯಾಹ್ನ ಊಟ ಕಳೀತೆ.
ಹಾಂ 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 ಓಕೆ ಹಾಂ ಸರ್.
ಈಗ ಸ್ವಲ್ಪ ಎಲ್ಲ ಉಳಿದಿರುತ್ತೆ ಅಂತ ಇಟ್ಕೊಳ್ಳಿ, ನಾನು ರಾತ್ರಿ ಊಟಕ್ಕೆ ನನ್ನ ಫ್ಯಾಮಿಲಿಗೆ ಆಗುತ್ತೆ.
ಓಕೆ
ನಮ್ದೇನು ಶ್ರಮ ಇದೆ ಅದಕ್ಕೆ ತಕ್ಕಂತೆ ನಡೀತಾ ಐತೆ, ಏನು ತುಂಬ ಲಾಸ್ ಅಂತೂ ಇಲ್ಲ, ನಡೀತೆ.
ಹಾಂ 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 ಓಕೆ ಸರ್. ಸರ್, ಈಗ ಕಸ್ಟಮರ್ ಆಗಿ ಬರುವಾಗ ಒಂದೊಂದು ಕಸ್ಟಮರು ಒಬ್ಬೊಬ್ಬರು ಥರ ಡಿಫ್ರೆಂಟ್ ಆಗಿ ಎಕ್ಸ್ಪೆಕ್ಟೇಷನಲ್ಲಿ ಬರ್ತಾರೆ.
ಹಾಂ ಹೌದು,
ಒಬ್ಬರು ಅವ್ರ ಬ್ಯುಸಿ ಶೆಡ್ಯೂಲಲ್ಲಿ ಇರ್ತಾರೆ, ಇನ್ನೊಬ್ರು ಬಂದ್ಬಿಟ್ಟು ಒಂದು ಓ ಇದು ನಮ್ಮ ಒಂದು ಅಂಗಡಿ ಅಪ್ಪ ಅನ್ನೋ ಒಂದು ಮನಸ್ಸಿಂದನೇ ಬರ್ತಾರೆ.
ಹಾಂ ಹೌದೌದು. ಇಲ್ಲ ಇಲ್ಲಿ ಈಗ ಸುಮಾರಾಗಿ ನೋಡಿ, ಒಂದು ಒಂದು ಹುಡುಗ ಅವನು, ನಾನು ಅಣ್ಣ ಫುಡ್ಡು ಡಿಪಾರ್ಟ್ಮೆಂಟಲ್ಲಿ ಎಲ್ಲ ಥರ ತಿಂದು ನೋಡ್ಬಿಟ್ಟಿದ್ದೀನಿ, ಎಲ್ಲ ಥರ ಊಟ ಎಲ್ಲ ಮನೇಲಿ ಹೋಟ್ಲಿಂದ ರೈಲ್ವೆ ಸ್ಟೇಷನ್ನು ರೈಲ್ವೆ ಗಾಡಿ ಬೋಗಿನಲ್ಲಿ ಕೂಡ ನಾನು ತಿಂದು ನೋಡಿದ್ದೀನಿ.
ಒಂದು ಕಂಫರ್ಟಬಲ್ ಝೋನ್ ಥರ ಇರುತ್ತಾ? ಓಕೆ.
ಇವತ್ತು ನಿಮ್ಮ ಮನೆ ಹತ್ರ ತಿಂದೆ ಯಾವುದೇ ಒಂದು ಸೋಡಾ ಇಲ್ಲ, ಅದಿಲ್ಲ ಇದಿಲ್ಲ, ಮನೆ ಊಟ ಥರ ಇದೆ, ಸಫಿಷಿಯೆಂಟ್ ಇದೆ, ಚೆನ್ನಾಗಿದೆ ಅಣ್ಣ, ದೇವ್ರು ಒಳ್ಳೇದು ಮಾಡ್ತಾನೆ, ನೀವು ಮಾಡಿ ಹಿಂಗೆ ಮೇಂಟೈನ್ ಮಾಡಿ ಅಂತ ಹೇಳ್ಬಿಟ್ಟು ಹೋಗಿ ಒಂದಿನ ಹೇಳ್ಬಿಟ್ಟು ಹೋದೆ.
ಹಾಂ ಸರ್. ಹಾಂ ಹಾಂ. ಓಕೆ.
ಇವತ್ತು ಬಂದು ಅವನೇ ಫಸ್ಟ್ ಬೋಣಿ ನನಗೆ ಒಂದು ಹುಡುಗನ ಕರ್ಕೊಂಡು ಬಂದು ಊಟ ಮಾಡಿದ್ರು.
ಓ ಹಾಂ ಹಾಂ ಓಕೆ.
ಆಯಿತಾ?
ಹಾಂ.
ಈ ಒಂದು ದೊಡ್ಡದಾಗಿ ಎಲ್ಲ ಒಂದು ಅರವತ್ತು ವರ್ಷ ಐವತ್ತು ವರ್ಷ ಮೇಲ್ಪಟ್ಟವರೆಲ್ಲ ಬರ್ತಾರೆ.
ಓಕೆ.
ನಾನಿಲ್ಲಿ ರವೆ ರೊಟ್ಟಿ ಇಡ್ತೀನಿ, ಚಪಾತಿ ಇಡ್ತೀನಿ, ಮುದ್ದೆ ರೈಸ್ ಇಡ್ತೀನಿ, ರಸಂ ಮಡಗಿರ್ತೀನಿ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಅನ್ಕೊಂಡು ಬರ್ತಾರೆ ಆಫೀಸಲ್ಲಾಗೆಲ್ಲ ಅವರು ರೊಟ್ಟಿ ಚೆನ್ನಾಗಿದೆ, ಹೆಂಗೆ ಮಾಡ್ತೀರಿ ಏನು ಅಂತ ಕೇಳ್ತಾರೆ.
ಓಕೆ. ಹಾಂ ಹಾಂ.
ನಾವೆಲ್ಲ ಹೇಳ್ತೀವಿ. ಆ ಥರದ ಹೋಗ್ತಾ ಇದೆ ಐಟಮ್.
ಈಗ ಒಂದು ಹೋಟೆಲ್ಗೆ ಬಂದಾಗ ಮೆನ್ಯೂ ಲಿಸ್ಟ್ಗಳಿಗೇನೆ ಕನ್ಫ್ಯೂಸ್ ಆಗುತ್ತೆ, ಏನು ಇಷ್ಟ ಇರುತ್ತೆ ಅನ್ನೋದೇ ನಮಗೆ ಕನ್ಫ್ಯೂಸ್ ಆಗುತ್ತೆ ಸೆಲೆಕ್ಟ್ ಮಾಡೋದಕ್ಕೆ.
ಹೌದೌದು ಹೌದೌದು. ಹಾಂ,
ನೀವು ಸ್ಪೆಸಿಫಿಕ್ ಆಗಿ ಓ ಇದಿದು ಒಂದು ಸ್ಪೆಷಲ್ ಆಗಿರುತ್ತೆ ಆ ಥರ ಏನಾದರೂ ಇದೆಯಾ?
ನಂದು ಒಂದಿಷ್ಟೇ ಒಂದಿಷ್ಟೇ ಅಂತ ಇದೆ ನನ್ನ ಹತ್ರ. ರೊಟ್ಟಿ, ರವೆ ರೊಟ್ಟಿ ಮನೇಲಿ ಮಾಡ್ಕೊಂಬರ್ತೀವಿ, ಒಳ್ಳೆ ದೋಸೆ ಇದ್ದಂಗೆ ಇರುತ್ತೆ ಅಂತೇಳಿ ತಿಂತಾರೆ.
ಹಾಂ.
ಬೇಕಾದ್ರೆ ನೋಡಿ ತೋರಿಸ್ಬೇಕು, ತೋರಿಸ್ತೀನಿ ನೋಡಿ.
ಹಾಗೆ ವಿಡಿಯೋ. ಹಾಂ
ಇವಾಗ ಇದು ರವೆ ರೊಟ್ಟಿ, ಇದು ನೋಡಿ ರೀತಿ ಇರುತ್ತೆ ತೆಳ್ಳಗೆ.
ಹಾಂ ಹಾಂ ಸರ್.
ಇದು ಮನೆಯಲ್ಲಿ ಇದಕ್ಕೆ ಮನೇಲಿ ನಾವು ಇದೇನು ಮಾಡ್ತೀವಿ, ರ ಇದು ಚಿರೋಟಿ ರವೆನ ತಂದು ಒಂದೆರಡು ಅವರು ನೆನೆಸಿ ಅದಕ್ಕೆ ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಸಬ್ಬಕ್ಕಿ ಸೊಪ್ಪೆಲ್ಲ ಹಾಕಿ ಮಿಕ್ಸ್ ಮಾಡಿ ನಮ್ಮ ಹೆಂಗಸರು ಕೈಯಲ್ಲಿ ದೋಸೆ ಥರ ಮಾಡಿ ನೋಡಿ ಆ ಟೈಪ್ ಬರುತ್ತೆ.
ಮನೇಲೇ ಮಾಡ್ಕೊ ಬರೋದಾ? ಓಕೆ ಓಕೆ. ಹಾಂ ಸರ್. ಓಕೆ ಓಕೆ ಸರ್.
ಚಪಾತಿನೂ ಅಷ್ಟೇ, ಬೆಳಿಗ್ಗೆ ಮೂರು ನಾಲ್ಕೈದು ಗಂಟೆಗೆ ಎದ್ದು ಇದು ಮಾಡಿದ್ರೆ ನೋಡಿ ಸ್ಮೂತಾಗಿರ್ತದೆ.
ಹಾಂ ಸರ್. ಸರಿ ಸರ್.
ಬಂದು ತಿಂದವರೆಲ್ಲ ಅಣ್ಣ ಎಲ್ಲಿ ಚೆನ್ನಾಗಿ ಮಾಡ್ತೀವಿ, ಚೆನ್ನಾಗಿದೆ ಅಂತ ಹೇಳ್ತಾರೆ.
ಹೌದು. ಹಾಂ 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 ಓಕೆ.
ಸೊ ಈ ಥರದ ಮುದ್ದೆ, ರಾಗಿ ಮುದ್ದೆ, ಕಡಲೆಕಾಳು ನಾನು ಆಮೇಲೆ ದಿನಕ್ಕೊಂದು ಕೊಡ್ತೀನಿ.
ಹಾಂ ಸರ್.
ಇವತ್ತು ಬೇಳೆ ಸಾಂಬಾರು ಇದ್ದರೆ ನಾಳೆ ಸೊಪ್ಪು ಸಾಂಬಾರು ಮಾಡ್ತೀನಿ, ನಾಳೆ ದಿನ ಮೊಳಕೆ ಕಾಳು ಸಾರು ಮಾಡ್ತೀನಿ, ಒಂದಿನ ಬಸ್ಸಾರು ಮಾಡ್ಕೊಂಬರ್ತೀನಿ.
ಹಾಂ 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 ಓಕೆ.
ಅವ್ನ ಜೊತೆಗೆ ತಿಳಿ ಸಾರು ಇರುತ್ತೆ.
ಹಾಂ ಹಾಂ
ಒಂದು ಕೊಯ್ತ ಚಪಾತಿ ಪೂರಿಗೆಲ್ಲ ಇದಕ್ಕೆಲ್ಲ ಒಂದು ಸಬ್ಜಿ ತರಕಾರಿದೊಂದು ಗೊಜ್ಜು ಮಾಡ್ಕೊಂಬರ್ತೀನಿ, ತಿಂತಾರೆ.
ಓಕೆ. ಹ್ಞೂ ಹ್ಞೂ ಹ್ಞೂ.
ಹೊಟ್ಟೆಲಿ ಯಾರೂ ಚೆನ್ನಾಗಿಲ್ಲ ಅಂತ ಮೂರು ತಿಂಗಳಲ್ಲಿ ಯಾರೂ ಹೇಳಿ ರಿಪೀಟ್ ಆಡಿಯನ್ಸು ಒಂದು ಇಪ್ಪತ್ತೈದರಿಂದ ಮೂವತ್ತು ಜನ ನನಗೀಗ ಕಸ್ಟಮರ್ ಇದ್ದಾರೆ.
ಓಕೆ ಓಕೆ.
ಬರ್ತಾರೆ, ತಿಂತಾರೆ. ನಂದು ಇಲ್ಲಿ ಏನು ನೋಡಿ, ಇಲ್ಲಿ ಒಂದು ಏನು ಅಡ್ವರ್ಟೈಸ್ ಇಲ್ಲ, ನನ್ನೊಂದು ಎಂಟು ಟೆಂಟ್ ಹಾಕಿಲ್ಲ, ಏನಿಲ್ಲ, ಹಿಂಗೆ ಮಡಿಕ ಕೂತೀನಿ.
ಹಾಂ ಹಾಂ ಹಾಂ
ಕೆಲವ್ರು ಏನಣ್ಣ ಇದು ಪಾನಿಪುರಿನ ಅದು ಇದು ಅಂತಾರೆ, ಊಟ ಅಂತ ಹೇಳಿದ್ರೆ ಬೋರ್ಡ್ ಹಾಕಿ ಅಂತ ಹೇಳ್ತಾರೆ, ಮಾಡಿಸಿದ್ದೀನಿ ಹಾಕ್ತೀನಿ ಅಂತಾರೆ.
ಹಾಂ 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 ಹಾಂ.
ಈಗ ತಿಂದೋಗಿರೋರು ಬರ್ತಾವ್ರೆ ಮಾಡ್ತಾವ್ರೆ. ನನಗೆ ಸ್ವಲ್ಪ ಅಮೌಂಟ್ ಪ್ರಾಬ್ಲಮ್ ಇರೋದ್ರಿಂದ ಇರೋದೇ ನಡೀತಾ ಇದೆ.
ಓಕೆ
ನನಗೇನು ಇಲ್ಲಿ ಹೋಟ್ಲ್ ಅಂತ ಕಾಣಿಸ್ತಾ ಇರೋ ಬರ್ತಾರೆ ಜನ, ಬರ್ತಾ ಇದ್ದಾರೆ.
ಓಕೆ.
ಒಟ್ಟು ನಾನು
ಒಂದು ಕ್ಲೀ ಸರ್ ಕ್ಲೀನ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಸರ್ ಹೋಟೆಲ್ಗೆ?
ಮೇಯ್ನು ಇಲ್ಲಿ ನೀಟ್ನೆಸ್ ಮುಖ್ಯ. ನೋಡಿ ಇಲ್ಲಿ ಬೆಳಿಗ್ಗೆ ಬರ್ತಾ ಇದ್ದಂಗೆ ಎಲ್ಲ ಗೂಡಿಸ್ಕೊಳ್ತೀನಿ.
ಹೌದು.
ಹಾಂ, ಗೂಡಿಸ್ಕೊಂಡು ಏನೇ ಒಂದು ಕಸ ಪೇಪರ್ ಏನಿದ್ರು ನಾನಿವಾಗ ಇಲ್ಲಿಂದ ಎಲ್ಲ ಎತ್ಕೊಳ್ಬೇಕಾದ್ರೆ ಎಲ್ಲನೂ ತೊಳೆದ್ಬಿಟ್ಟು ಇಲ್ಲೊಂದು ಟಿಶ್ಯೂ ಪೇಪರ್ ಕೂಡ ನಾನಿಲ್ಲಿ ಇಡಕ್ಕೆ ಬಿಡಲ್ಲ, ತಗೊಂಡೋಗಿ ಮಾಡ್ತೀನಿ ನೋಡಿ.
Yes sir. Yes sir. Yes sir.
ಆಮೇಲೆ ನಾನಿಲ್ಲಿ ಇದು ನಂದು ಈ ಥರ ಇದ್ರಾಗಿದ್ರು ಕೂಡ ನೋಡಿ ನಾನಿಲ್ಲಿ ಟಿಶ್ಯೂ ಪೇಪರ್ ಇಟ್ಟಿರ್ತೀನಿ.
ಹೌದು. ಓಕೆ.
ಆಮೇಲೆ ಈಗ ಒಂದು ಕೆ ಜಿ ಇದಿದೆ ಗ್ರೀನು ಸೋಂಪು ಕಾಳು, ಒಂದು ಕೆ ಜಿ ನೂರ ತೊಂಬತ್ತು ರೂಪಾಯಿ ಇದೆ ಅದು.
ಹಾಂ ಹಾಂ ಹಾಂ. ಓಕೆ. ಹ್ಞೂ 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 ಗೊತ್ತಾಯ್ತು.
ಅದು ಬಿಡು, ಇದು ಹಾಂ ಸಕ್ಕರೆದು ಬಂದ್ಬಿಟ್ಟು ನೋಡಿ ಈ ಥರ ಇರುತ್ತೆ.
ಹಾಂ
ನಮಗೆ ಖಾಲಿಯಾಗಿದೆ ಇವತ್ತು.
ಹಾಂ ಸರ್.
ವೈಟ್ ಇದು ಮತ್ತು ಇದು ಎರಡು ಮಿಕ್ಸ್ ಮಾಡಿ ಇಡ್ತೀನಿ.
ಹಾಂ. ಓಕೆ
ಅದು ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿ ಜನ ತಿನ್ನೋಕ್ಕೆ ಅಂತ ನಾನು ಫ್ರೀಯಾಗಿ ಮಾಡ್ತೀನಿ ಅದು.
ಓಕೆ. ಹಾಂ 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 ಹಾಂ.
ಆಮೇಲೆ ಪೇಪರ್ ನೇತಾಕಲ್ಲ ನಾನು, ಟಿಶ್ಯೂ ಪೇಪರ್ ಕೊಡ್ತೀನಿ. ಆಮೇಲೆ ಪಾರ್ಸಲ್ ಪೇಪರ್ಸ್ ಎಲ್ಲ ನೋಡಿ ಈ ಥರ ಕೊಡ್ತೀನಿ.
ಓಕೆ.
ಗ್ರ್ಯಾಂಡಾಗಿ ಹೋಟ್ಲುಗಳಲ್ಲಿ, ದೊಡ್ಡ ಹೋಟ್ಲುಗಳಲ್ಲಿ ಏನೋ ಕೊಡ್ತಾರೆ ನೋಡಿ, ಈ ಥರ ಇದನ್ನು ಮೇಂಟೈನ್ ಮಾಡ್ತಾ ಇದ್ದೀನಿ ನಾನು ನೋಡಿ.
ಕೊಡ್ತಾರೆ. ಹಾಂ ಹಾಂ. ಓಕೆ.
ಇದು ಅಷ್ಟೇ. ಆಮೇಲೆ ಕಾರ್ಪೊರೇಷನ್ ಅವ್ರು ಬಂದು ನಮ್ಗೆ ಯಾವುದೇ ರೀತಿ ತೊಂದರೆ ಕೊಡಬಾರ್ದು ನೋಡಿ.
ಹ್ಞೂ ಹ್ಞೂ ಹ್ಞೂ. ಓಕೆ.
ರೀತಿ ಪಾರ್ಸಲ್ ಕವರು ಆಯಿತಾ, ಇದೆಲ್ಲ ಕಾಸ್ಟ್ಲಿ ಇದೆ.
ಹಾಂ ಹಾಂ ಹಾಂ. ಹಾಂ ಸರ್. ಹೌದು.
ಆಮೇಲೆ ಊಟಕ್ಕೆ ಪಾರ್ಸಲ್ಗೆ ಅಂತ ಬರೋರಿಗೆ ನಾನು ಕವರ್ ಜೊತೆಗೆ ಒಂದು ಪ್ಲೇಟ್ ಕೊಡ್ತೀನಿ.
ಹಾಂ ಸರ್. ಓಕೆ.
ಊಟಕ್ಕೆ ಅವ್ರಿಗೆ ಅಲ್ಲಿ ಹೋಗಿ ಕವರಲ್ಲಿ ತಿನ್ನೋಕ್ಕಾಗಲ್ಲ, ಕೇಳ್ತಾರೆ, ಅದು ಕೊಡ್ತೀನಿ.
ಹಾಂ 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 ಹಾಂ
ಆಮೇಲೆ ನಾನು ಬಂದು ಈ ಥರ ಪ್ಲಾಸ್ಟಿಕ್ ಇಂದ ಯೂಸ್ ಮಾಡೋದು ಇಷ್ಟು.
ಓಕೆ.
ಈ ಥರ ನಾನು ಹಿಂಗಿದ್ರು ಕೂಡ ಜನ ಏನೋ ಗೊತ್ತಿರೋರು ಊಟ ಐತೆ ಅಂತ ಹೇಳ್ಬಿಟ್ಟು ಬರ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ, ಇಷ್ಟೇ. ಬಟ್ ಈಗ ಏನೋ ಕಾನೂನು ಹೊಸ್ದಾಗಿ ಮಾಡಿದ್ದಾರೆ, ಲೈಸೆನ್ಸ್ ತೊಗೊಬೇಕು ಆ ಥರ ಈ ಥರ ಯಾರೋ ಹೇಳಿದ್ರು, ಇರಲಿ ಮಾಡ್ಸೋಣ ಆಮೇಲೆ ಸದ್ಯಕ್ಕೆ ಅಂದ್ಬಿಟ್ಟು ಏನೋ ಇರೋದ್ರಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀವಿ.
ಹಾಂ ಸರ್. ಹಾಂ ಸರ್.